ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ. ಶ್ರೀವಿದ್ಯೆ ಉಪಾಸನೆ ಬಗ್ಗೆ ಇತ್ತೀಚೆಗೆ ಬಹಳ ಪ್ರಚಾರದಲ್ಲಿದೆ. ಆ ಶ್ರೀವಿದ್ಯೆ ಅನ್ನುವಂಥ ಹೆಸರನ್ನು ಬಹುತೇಕರು ಈಗ ಕೇಳೇ ಇರ್ತಾರೆ. ಜಗನ್ಮಾತೆಯಾದಂಥ ಆದಿಪರಾಶಕ್ತಿಯನ್ನು ಹಲವಾರು ವಿಧಗಳಲ್ಲಿ ನಾವು ಉಪಾಸನೆಯನ್ನು ಮಾಡ್ತೀವಿ, ಆರಾಧನೆಯನ್ನು ಮಾಡ್ತೀವಿ. ಅವುಗಳಲ್ಲಿ ಶ್ರೀವಿದ್ಯಾ ಉಪಾಸನಾ ಪಂಥ ಒಂದು. ಜಗನ್ಮಾತೆಯೇ ಸಕಲವೂ ಅಂತ ತಿಳಿದು ಅವಳನ್ನು ಉಪಾಸಿಸುವ, ಅವಳನ್ನು ಆಶ್ರಯಿಸುವ ಒಂದು ವಿದ್ಯೆ ಶ್ರೀವಿದ್ಯಾ ಉಪಾಸಕರು ಬಹುತೇಕ ಕೆಲವರಿಗೆ ಅದರ ಅರಿವಿದೆ, ಬಹುತೇಕರಿಗಿಲ್ಲ. ಶ್ರೀವಿದ್ಯೆಯಲ್ಲಿ ಎರಡು ಪದ್ಧತಿ ಇದೆ. ಒಂದು ಅಗಸ್ತ್ಯ ಮಹರ್ಷಿಗಳ ಮೂಲಕ ಪ್ರಸಿದ್ಧವಾದಂತಹ ಆದಿವಿದ್ಯೆ ಹಾಗೂ ಕಾಮದೇವನಿಂದ ಆರಾಧನೆ ಮಾಡಲ್ಪಟ್ಟಂತಹ ಕಾದಿವಿದ್ಯೆ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದಕ್ಕಿಂತ ಎರಡೂ ಆರಾಧನಾ ಪದ್ಧತಿಗಳು ಸರ್ವಶ್ರೇಷ್ಠವೇ. ಈ ಶ್ರೀವಿದ್ಯೆಯ ಉಪಾಸನೆಯಲ್ಲಿ ಬರುವಂತಹ ಈ ಎರಡು ಕಾದಿವಿದ್ಯೆ ಹಾದಿವಿದ್ಯೆಯ ಅರಿವೇ ಇಲ್ಲದೆ ಶ್ರೀವಿದ್ಯೆಯ ಒಳಗೆ ಹೋಗೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಲಲಿತಾಂಬಿಕೆಯ ಸಾಧನೆ ಮಾಡುವವರಿಗೆ ಅಥವಾ ಶ್ರೀವಿದ್ಯೆಯ ಉಪಾಸನೆಯನ್ನು ಮಾಡುವಂಥವರಿಗೆ ಆ ಹಾದಿಯಲ್ಲಿ ಹೋಗಬೇಕಾದ್ರೆ ಯಾವ ಹಾದಿ, ಕಾದಿವಿದ್ಯೆಯ ಅಥವಾ ಹಾದಿವಿದ್ಯೆಯ ಅಂತ ನಿರ್ಧರಿಸ್ತಕ್ಕಂಥದ್ದು ತಾಯಿ ಜಗನ್ಮಾತೆಯೇ. ಯಾವ ಹಾದಿಯಲ್ಲಿ ಅವಳು ಅವರಿಗೆ ಅನುಗ್ರಹಿಸಬೇಕೋ ಆ ವಿದ್ಯೆಯನ್ನು ಆ ಆದಿಯ ಆ ಗುರುಗಳ ಮೂಲಕವೇ ಉಪದೇಶವನ್ನು ಕೊಡಿಸ್ತಾಳೆ ಜಗನ್ಮಾತೆ. ಶ್ರೀವಿದ್ಯೆಯನ್ನು ಸಕಲರೂ ತಿಳಿದುಕೊಳ್ಳಬಹುದು ಅಥವಾ ಶ್ರೀವಿದ್ಯೆ ಉಪಾಸನೆಯನ್ನು ಯಾರು ಬೇಕಾದರೂ ಮಾಡಬಹುದು ಅಂದರೆ ಹೌದು, ಮಾಡಬಹುದು. ಆದರೆ ಜಗನ್ಮಾತೆಯ ಅನುಗ್ರಹ ಇದ್ದರೆ ಮಾತ್ರ. ಜಗನ್ಮಾತೆಯ ಅನುಗ್ರಹ ಇಲ್ಲದೆ ಲಲಿತಾ ಸಹಸ್ರನಾಮವನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಡೀ ಜಗತ್ತಿನ ಸಕಲ ವಿದ್ಯೆಗಳನ್ನು, ಸಕಲ ರಹಸ್ಯಗಳನ್ನು ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನವರು ವಾಗ್ದೇವಿಯರ ಮೂಲಕ ಹೇಳಿಸಿ ಬಚ್ಚಿಡ್ತಾರೆ. ಲಲಿತಾಂಬಿಕೆಯನ್ನು ಬಹಳ ಹತ್ತಿರದಿಂದ ಪಡ್ಕೊಳ್ಳೋಕೆ ಸಾಧ್ಯ ಇರೋದು ಶ್ರೀವಿದ್ಯೆಯ ಮೂಲಕ. ಶ್ರೀವಿದ್ಯೆಯಲ್ಲಿ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ದುರ್ಲಭ. ನಾವು ಬಹಿರ್ಯಾಗವಾಗಿ ದೇವತೆಯನ್ನು ಆವಾಹನೆ ಮಾಡಿ ಉಪಾಸನೆ ಮಾಡ್ತೀವಿ ಅಂದಾಗ ಅವಳು ದೊರಕೋದು ಬಹಳ ಕಷ್ಟ ಆಗುತ್ತೆ. ಅಂತರ್ಮನದಲ್ಲಿ, ಆತ್ಮದಲ್ಲಿ ಅಮ್ಮನವರನ್ನು ಉಪಾಧಿ ಆತ್ಮದಲ್ಲಿಯೇ ಅಮ್ಮನವರನ್ನು ನೋಡಬೇಕು ಅಂತ ಕುಳಿತುಕೊಂಡಾಗ ಬಹುಬೇಗ ಶ್ರೀವಿದ್ಯೆಯಲ್ಲಿ ಅವಳು ಒಲಿದು ನಿಲ್ತಾಳೆ, ಅವಳ ದರ್ಶನವೂ ಕೂಡ ಸಾಧ್ಯ ಆಗುತ್ತೆ. ಶ್ರೀವಿದ್ಯೆಯ ಉಪಾಸನೆಯಲ್ಲಿ ಜಗತ್ತಲ್ಲಿ ಬಯಸತಕ್ಕಂಥ ಎಲ್ಲವೂ ಸಿಗುತ್ತೆ. ಜ್ಞಾನ, ಆ ಶ್ರೀವಿದ್ಯೆಯ ಮೂಲಕ ಬರುವಂತಹ ಜ್ಞಾನ ಯಾರಿಗೂ ಕೂಡ ತಿಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಏ ಬ್ರಹ್ಮಜ್ಞಾನವು ಅಂತ ಕೂಡ ಶ್ರೀವಿದ್ಯೆಯನ್ನು ಕರಿತೀವಿ. ಅಂತಹ ಶ್ರೀವಿದ್ಯೆಯಲ್ಲಿ ಪಡೆದಂತಹ ಯಾವುದೇ ವ್ಯಕ್ತಿ ಜಗನ್ಮಾತೆಯಲ್ಲೇ ಲೀನವಾಗಿ ಹೋಗ್ತಾನೆ. ತಾನು ಬದುಕಿರುವ ಅಷ್ಟು ಸಮಯ ಅಮ್ಮನವರ ಉಪಾಸನೆಯ ಮೂಲಕ ಇಹಲೋಕದ ಎಲ್ಲ ಸುಖಭೋಗಗಳನ್ನು ಅನುಭವಿಸಿ ಅವನು ಪೂರ್ಣ ಆಯುಷ್ಯವನ್ನು ಮುಗಿಸಿ ಮೋಕ್ಷವನ್ನು ಪಡ್ಕೊಳ್ತಾನೆ. ಹಾಗೂ ಜಗನ್ಮಾತೆ ಅವನಿಗೆ ಶ್ರೀವಿದ್ಯೆ ಉಪಾಸನೆಯಲ್ಲಿ ಆದಿಯಲ್ಲಿ ಇದ್ದಾರೆ ಅಂದರೆ ಅದು ಅದು ಕೊನೆಯ ಜನ್ಮ ಅನ್ನೋದು ಕೂಡ ಕೆಲವೊಂದು ಉಲ್ಲೇಖಗಳಿದೆ. ಶ್ರೀವಿದ್ಯೆಯಲ್ಲಿ ಬಹುತೇಕರು ಲಲಿತಾ ಸಹಸ್ರನಾಮವನ್ನು ಹೇಗೆ ನಾವು ಅಮ್ಮನವರ ಅನುಗ್ರಹವಿಲ್ಲದೆ ಪಠಣೆ ಮಾಡಲಿಕ್ಕೂ ಸಾಧ್ಯವಿಲ್ವೋ ಹಾಗೆ ಶ್ರೀವಿದ್ಯೆಯನ್ನು ಅಮ್ಮನವರ ಅನುಗ್ರಹವಿಲ್ಲದೆ ಶ್ರೀವಿದ್ಯೆಯ ಒಳಗೆ ಹೋಗೋದಕ್ಕೂ ಸಾಧ್ಯವಾಗೋದಿಲ್ಲ, ಅಥವಾ ಲಲಿತಾ ಸಹಸ್ರನಾಮವನ್ನು ಕೇಳಿಸ್ಕೊಳ್ಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಲಲಿತಾ ಸಹಸ್ರನಾಮವನ್ನು ದಿನನಿತ್ಯ ಪಾರಾಯಣ ಮಾಡಿದ್ರೆ ಅವಳು ಬಹಳ ಬಹುಬೇಗ ಒಲಿದು ನಿಲ್ತಾಳೆ ಹಾಗೂ ತಾನು ಬಯಸಿದ್ದೆಲ್ಲವನ್ನು ಜಗನ್ಮಾತೆ ಕೊಡ್ತಾ ಹೋಗ್ತಾಳೆ. ಶ್ರೀವಿದ್ಯೆಯನ್ನು ಉಪಾಸಿಸಬೇಕು ಅನ್ನುವುದಕ್ಕಿಂತ ಜಗನ್ಮಾತೆಯನ್ನು ಆಶ್ರಯಿಸಿದರೆ ಶ್ರೀವಿದ್ಯೆಗೆ ಬೇಕಾದ ಗುರುವನ್ನು ಸ್ವತಃ ಅವಳೇ ಕಳಿಸ್ಕೊಡ್ತಾಳೆ. ಶ್ರೀವಿದ್ಯೆಯನ್ನು ನಾನು ತಿಳ್ಕೊಳ್ಬೇಕು, ಶ್ರೀವಿದ್ಯೆ ಉಪಾಸನ ಮಾರ್ಗದಲ್ಲಿ ಹೋಗಬೇಕು ಅನ್ನೋದು ನಮ್ಮಿಚ್ಛೆಯಲ್ಲ, ಜಗನ್ಮಾತೆ ಇಚ್ಛೆಯಾಗಿದ್ದರೆ ಮಾತ್ರ ಸಾಧ್ಯ. ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡ್ತಾ ಹೋದರೆ ಸಾಕು, ಶ್ರೀವಿದ್ಯೆಯನ್ನು ಅವಳು ಕರ್ಕೊಳ್ತಾಳೆ. ಹೇಗೆ ಒಂದು ಮಗು ತನಗೇನನ್ನ ಬೇಕಾದದ್ದನ್ನು ಪಡೆದುಕೊಳ್ಳೋದಕ್ಕೆ ತನ್ನ ತಂದೆ ತಾಯಿಗಳ ಹಠ ಹಿಡಿಯುತ್ತೋ ಹಾಗೆ ಲಲಿತಾ ಸಹಸ್ರನಾಮ ನಿತ್ಯ ಪಠಿಸಿದರೆ ಅವಳ ದೃಷ್ಟಿ ನಮ್ಮ ಮೇಲೆ ಬಿದ್ದರೂ ಸಾಕು, ಶ್ರೀವಿದ್ಯೆಯನ್ನು ಅವಳು ಕರುಣಿಸ್ತಾಳೆ. ಅಗಸ್ತ್ಯ ಮಹರ್ಷಿಗಳು ಆ ಕಾರಣಕ್ಕೋಸ್ಕರವೇ ಹಯಗ್ರೀವ ದೇವರನ್ನು ಬಹು ಪೀಡಿಸಿ ಅವರನ್ನು ಒಲಿಸ್ಕೊಂಡು ಲಲಿತಾ ಸಹಸ್ರನಾಮವನ್ನು ತ್ರಿಶತಿಯನ್ನು ಪಡೆದುಕೊಳ್ತಾರೆ. ಅಂದರೆ ಎಷ್ಟು ರಹಸ್ಯಮಯವಾಗಿದೆ ಲಲಿತಾ ಸಹಸ್ರನಾಮ ಅಂದರೆ ಆರಂಭದಿಂದ ಅಂತ್ಯದವರೆಗೂ ತಾವು ಹೇಳ್ತಕ್ಕಂಥ ದೇವಿ ಯಾರು ಅನ್ನೋದನ್ನೇ ಹೇಳೋದಿಲ್ಲ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿಯಿಂದ ಶುರುವಾಗಿ ಕೊನೆಗೆ ಶಿವಶಕ್ತೈಕ್ಯ ರೂಪಿಣಿ ಲಲಿತಾಂಬಿಕಾ ಅನ್ನೋದರಲ್ಲಿ ಕೊನೆಯಾಗುತ್ತೆ. ಅಂದರೆ ಕೊನೆಯ ಭಾಗದಲ್ಲಿ ಅಮ್ಮನವರ ಹೆಸರನ್ನು ತಿಳಿಸ್ತಾರೆ. ಅವಳ ಆಭರಣಗಳನ್ನು, ಅವಳ ವಸ್ತ್ರವನ್ನು, ಅವಳ ಉಡುಗೆ ತೊಡುಗೆಗಳನ್ನು, ಅವಳ ಜೊತೆಗಿರ್ತಕ್ಕಂಥ ಸೈನ್ಯವನ್ನು, ಅವಳ ಶಕ್ತಿಯನ್ನು ಎಲ್ಲವನ್ನೂ ವಿವರಿಸಿ ಕೊನೆಯಲ್ಲಿ ಅವಳು ಏನನ್ನು ಆವಿರ್ಭವಿಸಿ ನಿಂತಿದ್ದಾಳೆ ಅನ್ನೋದನ್ನು ಕೂಡ ಹೇಳ್ತಾರೆ. ಹಾಗಿರುವಾಗ ಲಲಿತಾ ಸಹಸ್ರನಾಮ ಅತ್ಯಂತ ಶ್ರೇಷ್ಠವಾದದ್ದು. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದರೆ ಜಗತ್ತಿನ ಎಲ್ಲ ದೇವತೆಗಳ ಅನುಗ್ರಹವೂ ಆಗುತ್ತೆ. ಶ್ರೀವಿದ್ಯೆ, ಶ್ರೀಚಕ್ರದ ಪೂಜೆ ಎರಡೂ ಒಂದೇ. ಶ್ರೀಚಕ್ರ ಉಪಾಸನೆ ಇಲ್ಲದೆ ಶ್ರೀವಿದ್ಯೆ ಇಲ್ಲ, ಶ್ರೀವಿದ್ಯೆ ಉಪಾಸನೆ ಇದೆ ಶ್ರೀಚಕ್ರ ಪೂಜೆ ಇಲ್ಲ. ಶ್ರೀಚಕ್ರ ಪೂಜೆ ಎಲ್ಲಿ ನಡೆಯುತ್ತಿರುತ್ತೆ ಅಲ್ಲಿ ಸಕಲ ದೇವತೆಗಳು ಕೂಡ ಇರ್ತಾರೆ. ಹಾಗೂ ಶ್ರೀವಿದ್ಯೆ ಅನ್ನುವಂಥದ್ದು ಅತ್ಯಂತ ರಹಸ್ಯಮಯವಾದ ವಿದ್ಯೆ. ಕಲಿಬೇಕು, ತಿಳಿದುಕೊಳ್ಳಬೇಕು ಅನ್ನೋರಿಗೆ ಅಮ್ಮನವರ ಅನುಗ್ರಹ ಬೇಕಾಗೇ ಇರುತ್ತೆ. ಶ್ರೀಮಾತ್ರೇ ನಮಃ.